17ನೇ ಲೋಕಸಭಾ ಚುನಾವಣೆ 2019 ಲೋಕಸಭಾ ಮಹಾಸಮರ.
ಕಾಂಗ್ರೆಸ್ ಸಮಾವೇಶದಲ್ಲಿ ಕಾರ್ಯಕರ್ತರ ಗಲಾಟೆ.
ಈ ದೇಶದಲ್ಲಿ ಕೋಮುವಾದಿ ಶಕ್ತಿಗಳನ್ನು ತಡೆಯಲು ಜಾತ್ಯತೀತ ಪಕ್ಷವನ್ನು ರಾಹುಲ್ ಗಾಂಧಿಯವರ ನಾಯಕತ್ವ 28 ಕ್ಷೇತ್ರಗಳಲ್ಲಿ 21 ಕಾಂಗ್ರೆಸ್ಸು, 7 ಕ್ಷೇತ್ರಗಳಲ್ಲಿ ಜನತಾದಳ ಇದೆ. 28ಕ್ಕೆ 28 ಕೆಲಸ ಅಂತ ಕೆಲಸವನ್ನು ನಾವು ಮಾಡಬೇಕಾಗಿ. ಮುನಿಯಪ್ಪನವ್ರ ವಿರುದ್ಧ ಡೆಲ್ಲಿವರೆಗೂ ಹೋಗ್ತಾರೆ, ಡೆಲ್ಲಿವರೆಗೆ ಸೀಟ್ ಕೊಡ್ತಾರೆ, ಜನ ಓಟ್ ಹಾಕ್ತಾರೆ, ನಾನು ಗೆಲ್ತಾನೆ ಇರ್ತೀನಿ. ಇದು ಅಷ್ಟೇ ಆಗ್ತದೆ, ಇದಕ್ಕೆ ಯಾರು ನೀವು ಚಿಂತೆ ಮಾಡಬೇಕಾಗಿಲ್ಲ. ಅತಿ ಹೆಚ್ಚು ಬಹುಮತದಿಂದ ನಾನು ಈ ಸಾರಿ ಆಯ್ಕೆ ಆಗ್ತೀನಿ. ನನಗೆ ಅನುಭವ ಇದೆ ಈ ಕ್ಷೇತ್ರದಲ್ಲಿ ಯಾವ ರೀತಿ ಮತದಾರರಿದ್ದಾರೆ. ಮಾತಾಡ್ತಾರೆ, ಬೇಸರ ಆದರೆ ನೋವಾದರೆ, ಆದರೆ ಓಟ್ ಹಾಕೋ ಕಾಲದಲ್ಲಿ ಅವರು ಯಾವತ್ತೂ ಕೂಡ ನನಗೆ ಅನ್ಯಾಯ ಮಾಡಿಲ್ಲ, ಅವರು ಓಟ್ ಹಾಕೇ ಹಾಕ್ತಾರೆ.
ಜನಕ್ಕೆ ಜನ ಎದ್ದಿರ್ಬೇಕಾದ್ರೆ ಯಾರು ಬರಲಿ ಯಾರು ಬರದೇ ಇರಲಿ, ಜನ ಓಟ್ ಹಾಕಕ್ಕೆ ತಯಾರಿದ್ದಾರೆ. ಮುನಿಯಪ್ಪನವರು ಗೆಲ್ತಾರೆ 100ಕ್ಕೆ 100ರಷ್ಟು, ಯಾವ ಅನುಮಾನ ಇಲ್ಲ. ನಾನು ಹೇಳ್ತಲ್ಲ, ಹೊಸ್ದಾಗ್ ಮದುವೆ ಆಗಿರ್ಬೇಕಾದ್ರೆ ಒಂದು ಕನ್ಸ್ಕೊಂಡಿರ್ತೆ, ಸಾರು ಕಡಿಮೆ ಇತ್ತು, ಉಪ್ಪು ಸರಿ ಇಲ್ಲ ಅಂತೇಳಿ ಅಂತ ಬರ್ತಾರೆ, ಎಲ್ಲರೂ ಬರ್ತಾರೆ, ಯಾರು ವಿರೋಧಿಲ್ಲ, ಯಾರು ವಿರೋಧಿಲ್ಲ. ಮನೆಗೆ ಬಂದಿದ್ದು ಸೊಸೆ ಹೊಸದೇ ಬರೋದು, ಏನು ಸೆಕೆಂಡ್ ಹ್ಯಾಂಡ್ ಬರುತ್ತಾ? ಸೊ.
ಕೋಲಾರದಲ್ಲಿ ನಡೆದ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಸಮಾವೇಶದಲ್ಲಿ ಕಾರ್ಯಕರ್ತರು ಪರಸ್ಪರ ಕೈಮಿಲಾಯಿಸಿಕೊಂಡ ಘಟನೆ ನಡೆದಿದೆ. ಕೋಲಾರ ನಗರದ ಕಾಬಾ ಕನ್ವೆನ್ಷನ್ ಸೆಂಟರ್ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆಎಚ್ ಮುನಿಯಪ್ಪರ ಚುನಾವಣಾ ಪ್ರಚಾರದ ಸಮಾವೇಶದಲ್ಲಿ ಕಾಂಗ್ರೆಸ್ ಮುಖಂಡ ಸಿಎಂ ಇಬ್ರಾಹಿಂ ಹಾಗೂ ಕೆಎಚ್ ಮುನಿಯಪ್ಪರವರ ಮುಂದೆಯೇ ಎರಡು ಬಣದ ಕಾರ್ಯಕರ್ತರು ಗಲಾಟೆ ನಡೆಸಿ ಪರಸ್ಪರ ಕೈಮಿಲಾಯಿಸಿಕೊಂಡರು. ವಿಧಾನ ಪರಿಷತ್ ಸದಸ್ಯ ನಜೀರ್ ಅಹಮದ್ ಹಾಗೂ ಕೆಎಚ್ ಬೆಂಬಲಿಗರ ನಡುವೆ ಗಲಾಟೆ ನಡೆದಿದೆ. ಎಂಎಲ್ಸಿ ನಜೀರ್ ಅಹಮದ್ ರವರ ಬೆಂಬಲಿಗರು ಕೆಎಚ್ ಮುನಿಯಪ್ಪರನ್ನ ಸತತ 7 ಬಾರಿ ಗೆಲ್ಲಿಸಿದ್ರೂ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಏನೂ ಮಾಡಿಲ್ಲ. ಸಭೆಗೆ ನಜೀರ್ ಅಹಮದ್ ಅವರನ್ನ ಆಹ್ವಾನಿಸದೆ ಅವಮಾನ ಮಾಡಿದ್ದು ಕುತಂತ್ರ ರಾಜಕಾರಣ ಮಾಡಿಕೊಂಡು ನಜೀರ್ ಅಹಮದ್ರನ್ನ ತುಳಿಯುತ್ತಿದ್ದಾರೆ ಎಂದು ಆರೋಪಿಸಿ ಕೆಎಚ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸಿಎಂ ಇಬ್ರಾಹಿಂ ಭಾಷಣಕ್ಕೆ ಅಡ್ಡಿಪಡಿಸಿ ಗಲಾಟೆ ನಡೆಸಿದರು. ಇನ್ನು ಕೆಎಚ್ ಮುನಿಯಪ್ಪ ಬೆಂಬಲಿಗರು ನಜೀರ್ ಅಹಮದ್ ಬೆಂಬಲಿಗರ ಜೊತೆ ವಾಗ್ವಾದಕ್ಕೆ ಇಳಿದು ಗಲಾಟೆ ಎಬ್ಬಿಸಿದ್ರು. ಇನ್ನು ಪೊಲೀಸರು ಮಧ್ಯಪ್ರವೇಶಿಸಿ ನಜೀರ್ ಅಹಮದ್ ಬೆಂಬಲಿಗರನ್ನ ಚದುರಿಸಿ ಹೊರಗಡೆ ಕಳುಹಿಸಿದ ನಂತರ ಸಭೆ ನಡೆಯಿತು. ಇನ್ನು ಕಾಂಗ್ರೆಸ್ ಮುಖಂಡ ಸಿಎಂ ಇಬ್ರಾಹಿಂ ಮಾತನಾಡಿ, ಕಾಂಗ್ರೆಸ್ ಕುಟುಂಬವಿದ್ದಂತೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಸಹಜ, ಎಲ್ಲವೂ ಸರಿ ಹೋಗುತ್ತದೆ. ಎಂಎಲ್ಸಿ ನಜೀರ್ ಅಹಮದ್ ಬೇರೆ ಜಿಲ್ಲೆಯ ಉಸ್ತುವಾರಿ ವಹಿಸಿದ್ದಾರೆ, ಅವರು ಕೂಡ ಪ್ರಚಾರದಲ್ಲಿ ಭಾಗಿಯಾಗುತ್ತಾರೆ ಎಂದರು.
ಇದನ್ನ ಬೆಳಗ್ಗೆ 10 ಗಂಟೆಗೆ ಶುರು ಮಾಡಿ Chintamani, Srinivaspur, Mulbagal, Bethamangala, KGF, Bangarpet ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಅಭೂತವಾದಂಥ ಸ್ವಾಗತವನ್ನು ಕೊಟ್ಟರು ಇಬ್ರಾಹಿಂ ಸಾಹೇಬರಿಗೆ. ಅವರೆಲ್ಲರೂ ಕೂಡ ಒಟ್ಟಾರೆ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು, ಮುನಿಯಪ್ಪನವ್ರಿಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿದರು. ಈ ದಿನ ಬಹಳ ಉತ್ತಮವಾದಂಥ ವಾತಾವರಣವನ್ನು ಇಡೀ ಜಿಲ್ಲೆಯಲ್ಲಿ ನಾವು ನೋಡಿದ್ವಿ. ಕೆಲವು ಯುವಕರು ಈ ದಿನ ಇಲ್ಲಿ ಅವರು ಕೆಲವ ಅವರ ಮನಸ್ಸಿನಲ್ಲಿ ಹೇಳಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರ ಭಾವನೆಗಳನ್ನು ಅವರು ಹೇಳಿದ್ದಾರೆ. ಸ್ವಾಗತ ಮಾಡ್ತೀವಿ, ಆದರೆ ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಲ್ಲ ಭಿನ್ನಾಭಿಪ್ರಾಯವನ್ನು ಬರೆದು ಈ ದೇಶದಲ್ಲಿ ಕೋಮುವಾದ ಶಕ್ತಿಗಳನ್ನು ತಡೆಯಲು ಜಾತ್ಯತೀತ ಪಕ್ಷವನ್ನು ರಾಹುಲ್ ಗಾಂಧಿಯವರ ನಾಯಕತ್ವದ ಏನು ಇವತ್ತು ಇಡೀ ರಾಷ್ಟ್ರದಲ್ಲಿ ಒಂದು ಜಾತ್ಯತೀತ ಪಕ್ಷ ಒಂದಾಗಿವೆ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು, ಜನತಾ ದಳ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು. 28 ಕ್ಷೇತ್ರಗಳಲ್ಲಿ 21 ಕಾಂಗ್ರೆಸ್ಸು, 7 ಕ್ಷೇತ್ರಗಳಲ್ಲಿ ಜನತಾ ದಳ ಇದೆ. ಎಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ 28ಕ್ಕೆ 28 ಕೆಲಸ ಅಂತ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು 7 ಸಾರಿ ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ, ಎಂಥ ಕ್ಲಿಷ್ಟ ಕಾಲದಲ್ಲಿ ಕೂಡ ಆಶೀರ್ವಾದ ಮಾಡಿದ್ದಾರೆ. ಮಾಧ್ಯಮ ಮಿತ್ರರಲ್ಲಿ ಒಂದನ್ನು ಹೇಳಕ್ ಬರ್ತೀನಿ, ಎಲ್ಲ ಚುನಾವಣೆಯಲ್ಲೂ 4-5 ಚುನಾವಣೆಯಲ್ಲಿ ಮುನಿಯಪ್ಪನವ್ರ ವಿರುದ್ಧ ಡೆಲ್ಲಿವರೆಗೂ ಹೋಗ್ತಾರೆ, ಡೆಲ್ಲಿವರೆಗೆ ಸೀಟ್ ಕೊಡ್ತಾರೆ, ಜನ ಓಟ್ ಹಾಕ್ತಾರೆ, ನಾನು ಗೆಲ್ತಾನೆ ಇರ್ತೀನಿ. ಇದು ಅಷ್ಟೇ ಆಗ್ತದೆ, ಇದಕ್ಕೆ ಯಾರು ನೀವು ಚಿಂತೆ ಮಾಡಬೇಕಾಗಿಲ್ಲ. ಬಹುತೇಕ ಈ 7 ಎಲೆಕ್ಷನ್ಗಿಂತ ಅತಿ ದೊಡ್ಡ ಎಲೆಕ್ಷನ್ನು, ಅತಿ ಹೆಚ್ಚು ಬಹುಮತದಿಂದ ನಾನು ಈ ಸಾರಿ ಆಯ್ಕೆ ಆಗ್ತೀನಿ. ನನಗೆ ಅನುಭವ ಇದೆ ಈ ಕ್ಷೇತ್ರದಲ್ಲಿ ಯಾವ ರೀತಿ ಮತದಾರರಿದ್ದಾರೆ. ಮಾತಾಡ್ತಾರೆ, ಬೇಸರ ಆದರೆ ನೋವಾದರೆ, ಆದರೆ ಓಟ್ ಹಾಕೋ ಕಾಲದಲ್ಲಿ ಅವರು ಯಾವತ್ತೂ ಕೂಡ ನನಗೆ ಅನ್ಯಾಯ ಮಾಡಿಲ್ಲ, ಅವರು ಓಟ್ ಹಾಕೇ ಹಾಕ್ತಾರೆ. ಈ ದಿನ ಇಬ್ರಾಹಿಂ ಸಾಹೇಬರು ಸವಿಸ್ತಾರವಾಗಿ ಯಾಕೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕು ಅಥವಾ ಜಾತ್ಯತೀತ ಪಕ್ಷಗಳಿರಬೇಕು, ನಮ್ಮ ಕರ್ತವ್ಯವೇನು, ಮೋದಿಯವರು ಏನು ಮಾಡ್ತಾ ಇದ್ದಾರೆ ದೇಶಕ್ಕೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತೊಂದು ಸಾರಿ ತಮ್ಮ ಜೊತೆಯಲ್ಲಿ ಮಾತಾಡ್ತಾರೆ. ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಒಟ್ಟಿಗೆ ಕೆಲಸ ಮಾಡ್ತಾರೆ. ಒಂದು ಕಡೆ
ಎಲ್ಲ ಗದ್ದಲ ಐತಿ, ಎಲ್ಲ ಹೋದ್ರಲ್ಲ, ಎಲ್ಲ ಗದ್ದಲ ಐತಿ. ಅವರು ಕೆಲವು ಹುಡುಗರು ಬಂದು ಪ್ರಶ್ನೆ ಕೇಳಿದ್ರು, ಅದಕ್ಕೆ ಉತ್ತರ ಕೊಟ್ವಿ. ಈಗ ಸುಮಾರು 1 ಗಂಟೆ ನಾನು ಭಾಷಣ ಮಾಡಿದೆ. ಜನ ಕೂತ್ ಕೇಳಿದ್ರು. ಚಿಂತಾಮಣಿಯಲ್ಲಾಯ್ತು, ಶ್ರೀನಿವಾಸಪುರದಲ್ಲಾಯ್ತು, ಮುಳಬಾಗಲಲ್ಲಾಯ್ತು, ಬೇತ್ಮಂಗಲದಲ್ಲಿ ಆಯ್ತು, ಅದಾದ ಬಂಗಾರಪೇಟೆಯಲ್ಲಿ ಆಯ್ತು. ಈಗ ಏನಿದೆ ಅಂದ್ರೆ ಬಹುತೇಕ ಒಂದು ದಿವಸದಲ್ಲಿ 7 ತಾಲೂಕು ನಾನು ಎಲ್ಲೂ ಕವರ್ ಮಾಡಲಿಲ್ಲ. ಇವತ್ತು ಮುನಿಯಪ್ಪನವರು ಸಾಕಷ್ಟು ಕೆಲಸ ತಗೊಂಡ್ಬಿಟ್ಟವ್ರೆ. ಬಟ್ ಒಂದು ನಾನು ಹೇಳಿದ್ದು, 45 ವರ್ಷದಿಂದ ನಾನು ಕೋಲಾರ ಜಿಲ್ಲೆಗೆ ಬರ್ತಾ ಇದ್ದೀನಿ. ಈ ಸಲ ಏನು ವಾತಾವರಣ ಬಂದಿದೆಯೋ ಹಿಂದೆಂದೂ ಇಂಥ ವಾತಾವರಣ ಬಂದಿರಲಿಲ್ಲ. ಜನಕ್ಕೆ ಜನ ಎದ್ದಿರ್ಬೇಕಾದ್ರೆ ಯಾರು ಬರಲಿ ಯಾರು ಬರದೇ ಇರಲಿ, ಜನ ಓಟ್ ಹಾಕಕ್ ತಯಾರಿದ್ದಾರೆ. ಮತ್ತು ಇವತ್ತು ಲೀಡರ್ಸ್ಗಳು ಯಾರು ಭಿನ್ನಾಭಿಪ್ರಾಯ ಇದೆ ಅಂತ ಹೇಳ್ತಾರೋ ಅವರು ಕೂಡ, ಅವ್ರ ಜೊತೆಗೂ ಕೂಡ ನಾನು ಮಾತಾಡಿದ್ದೀನಿ, ಅವರು ಕೂಡ ಬರ್ತಾ ಇದ್ದಾರೆ. ಮುನಿಯಪ್ಪನವರು ಗೆಲ್ತಾರೆ 100ಕ್ಕೆ 100ರಷ್ಟು, ಯಾವ ಅನುಮಾನ ಇಲ್ಲ. ಅವರು ಬರ್ತಾರೆ. ಒಂದ್ ಹೇಳ್ತಲ್ಲ, ಹೊಸ್ತಾ ಮದುವೆ ಆಗಿರ್ಬೇಕಾದ್ರೆ ಒಂದ್ ಕಳ್ಸ್ಗಳಿರ್ತಾರೆ, ಸಾರು ಕಡಿಮೆ ಇತ್ತು, ಉಪ್ಪು ಸರಿ ಇಲ್ಲ ಅಂತೇಳಿ ಅಂತ ಬರ್ತಾರೆ. ಎಲ್ರು ಬರ್ತಾರೆ, ನಸೀರ್ ಅಹಮದ್ ಬರ್ತಾರೆ, ರಮೇಶ್ ಅಹಮದ್.
ನೀವು ತಿಳ್ಕೊಂಡಷ್ಟು ಸರ್, ನೀವು ತಿಳ್ಕೊಂಡು ಅಲ್ಲ ಸರ್, ಈ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಪಕ್ಷೀಯವರೇ ಇವತ್ತು ಸರ್ ಅಲ್ಲಲ್ಲ, ನಾವ್ ಹೇಳೋದು ಕೇಳಿ ಸರ್, ನೀವು ಅಲ್ಲಲ್ಲ ಸರ್, ಸ್ವಪಕ್ಷೀಯವರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾನ್ ತಿಳ್ಕೊಂಡು ನಾನು ಯಾವತ್ತು ಸರಿ ಸ್ವಾಮಿ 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 ಕಾಂಗ್ರೆಸ್ನಲ್ಲಿ ಕೇಳಿ ಸರ್, ಯಾರು ವಿರೋಧಿಲ್ಲ, ಯಾರು ವಿರೋಧಿಲ್ಲ. ಮನೆಗೆ ಬಂದಿದ್ದು ಸೊಸೆ ಹೊಸದೇ ಬರೋದು, ಏನ್ ಸೆಕೆಂಡ್ ಹ್ಯಾಂಡ್ ಬರುತ್ತಾ? ಸೊ ಯಾರು ಇಲ್ಲ, ಅದು ಸುಮ್ಮನೆ ನಸೀರ್ ಅಹಮದಕ್ಕೂ ಇದಕ್ಕೂ ಸಂಬಂಧವಿಲ್ಲ. ನಸೀರ್ ಅಹಮದ್ ನಸೀರ್ ಅಹಮದ್ ಜಾಗದಲ್ಲಿದ್ದಾರೆ. ಅವರು ಬೇರೆ ಸ್ಟೇಟಿಂದ ಎಲ್ಲ ಮುತುವಲ್ಲಿಗಳಿಗೆ ಕರೆಸಿ ಮಾತಾಡುವಂತ ಕೆಲಸದಲ್ಲಿದ್ದಾರೆ. ಬೆಂಗಳೂರು ನಾರ್ತು ಅವ್ರಿಗೆ ಜವಾಬ್ದಾರಿ ಇದೆ. ಈಗ ನಾನೇನಿದೆ ಅಂತಂತ ಹೇಳಿದ್ರೆ, ಇಡೀ ರಾಜ್ಯ ಏನಿದೆ ಅಂದ್ರೆ ಸುತ್ತಾ ಇದ್ದೀನಿ. ಸೊ ಇವತ್ತು ಇಲ್ಲಿ ಬಂದಿದ್ದೀವಿ, ನಾಳೆ ಮುಂದ್ ಕಡೆ ಹೋಗ್ತಿದ್ದೀವಿ. ಕಾಂಗ್ರೆಸ್ ಪಕ್ಷ, JDS ಎಲ್ಲದಕ್ಕಿಂತ ನಿಮ್ಗೆ ಹೇಳೋದಾದ್ರೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ JDS Congress ಒಂದ ಮೇಲೆ ಲೀಡಿಂಗ್ ಮಾರ್ಜಿನ್ ಡಬಲ್ ಆಗುತ್ತೆ. ಗದ್ದಲ ಕಾರಣ ಇರ್ತವೆ. ಬಂದಾಗ ಕೇಳಿದ್ರು, ಸ್ವಾಮಿ ನಮ್ಮವ್ರಿಗೆ ಬರಲ್ಲ, ಆಮೇಲೆ ಕರೆದಿಲ್ಲ. ಆಯ್ತಪ್ಪ ಕರಿತೀವಿ ನಡೀರಿ ಅಂದ್ರು, ಹೋದ್ರು, ಮುಗೀತಲ್ಲ. ಗದ್ದಲಾಗ ಏನಾದ್ರು ಸಭೆ ಏನಾದ್ರು ಆಗ್ದಂಗ ಆಯ್ತಾ? ಒಂದ್ ಗಂಟೆ ಕೂತು ಜನ ಇಷ್ಟು ಜನ ಕೇಳಿದಾರೆ. ಕೋಲಾರಕ್ಕೂ CM ಇಬ್ರಾಹಿಮಿಗೂ ಭಾರಿ ನೆಂಟೈತ್ ನಡೀರಿ.